ಸ್ನೇಹಿತರೆ, ಬೆಳಗಿನ ಕಿರಣ ಟಿವಿಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿರಂತರವಾಗಿ ನಮ್ಮೊಂದಿಗೆ ಇರಿ ಎಂದು ಕೇಳ್ಕೊಳ್ತಾ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಫಲಾನುಭವಿಗಳಿಗೆ ತಲುಪಲು ಹಾಗೂ ಅವರ ತೊಂದರೆಯನ್ನು ನಿವಾರಿಸಲು ರಾಜ್ಯ ಸರ್ಕಾರ ಇತ್ತೀಚೆಗೆ ಬೆಂಗಳೂರು ಮಹಾನಗರದ 28 ವಿಧಾನಸಭಾ ಕ್ಷೇತ್ರಕ್ಕೆ ಅನ್ವಯಿಸುವಂತೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯನ್ನು ರಚಿಸಿದೆ. ಈ ಸಮಿತಿಯ ಮೊದಲನೇ ಸಭೆಯು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸಮಿತಿಯ ಕಚೇರಿಯಲ್ಲಿ ನಡೆಯಿತು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಜಿ ಕೃಷ್ಣಪ್ಪರವರು ಅಧ್ಯಕ್ಷತೆಯಲ್ಲಿ ನಡೆದ ಈ ಮೊದಲನೇ ಸಭೆಯು ವಿವಿಧ ವಿಷಯಗಳ ಕುರಿತು, ಇದರ ತೊಂದರೆ ತೊಡಕುಗಳ ಕುರಿತು ಚರ್ಚೆ ಮಾಡಿತು. ನಂತರ ಈ ಸಮಿತಿಯ ಅಧ್ಯಕ್ಷರಾದ ಜಿ ಕೃಷ್ಣಪ್ಪನವರು ಸುದ್ದಿಗಾರರೊಂದಿಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು.
ಅದೇಮ್ಮ, 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳನ್ನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡಿದೆ. ಪ್ರತಿಯೊಬ್ಬರು ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಉಪಾಧ್ಯಕ್ಷರು, ನನ್ನೊಟ್ಟಿಗೆ ನನ್ನ ಉಪಾಧ್ಯಕ್ಷರುಗಳು ಕೂಡ ಇವತ್ತು ಇದ್ದಾರೆ. ಚರ್ಚೆಗಳು ಏನು ಇವತ್ತು ಅನ್ನಭಾಗ್ಯದಲ್ಲಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇನ್ನು ಗೃಹಜ್ಯೋತಿ ಅದಕ್ಕೆಲ್ಲ ಇವಾಗ ಚರ್ಚೆ ನಡೀತಾ ಇದೆ. ಈ ಸಂಬಂಧಪಟ್ಟಂತೆ ಅಲ್ಲಿ ಆಗಿರ್ತಕ್ಕಂಥ ಫೀಲ್ಡಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಜನರಿಗೆ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಉತ್ತರವನ್ನು, ಸಮರ್ಪಕವಾದಂಥ ಉತ್ತರವನ್ನು ಕೊಡ್ತಾ ಇದ್ದಾರೆ. ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದು ಮಾಡಿರೋ ಉದ್ದೇಶ ಏನಂದರೆ, ನೇಮಕಾತಿ ಮಾಡಿರೋ ಉದ್ದೇಶ BBMP ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕಡು ಬಡವರ ಪರವಾಗಿ ಅವರ ಬದುಕನ್ನು ಹಸನಗೊಳಿಸಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಈ ಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಅದರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆಲ್ರಿಗೂ ನಾನು BBMP ಇವತ್ತು ನೇಮಕಾತಿ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದಲ್ಲಿ 14 14 ಜನ ಬರ್ತಾರೆ ಆಕ್ಟಿವ್ ವರ್ಕರ್ಸ್, ಅವರ ಅಂಡರ್, ಕ್ಷೇತ್ರ ಮಟ್ಟದ ಅಧ್ಯಕ್ಷರ ಅಂಡರ್ ಅವ್ರುಗಳ ನೇಮಕ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರದ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರಿಗೆ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಾವು ಸಭೆಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ಕಚೇರಿನಲ್ಲಿ ಒಂದು ಫೋನ್ ನಂಬರ್ನ ನಾವು ಫೋನ್ನ ಇಟ್ಟಿದ್ದೀವಿ. ಪ್ರತಿಯೊಂದು ಇಡೀ 28 ವಿಧಾನಸಭಾ ಕ್ಷೇತ್ರದಲ್ಲಿ ಈ ಫೋನ್ ನಂಬರು 9480683972. ಈ ಫೋನ್ಗೆ ಕಚೇರಿ ವೇಳೆ ಸಮಯದಲ್ಲಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ಫಲಾನುಭವಿಗಳಿಗೆ ಏನು ತೊಂದರೆ ಆಗ್ತಾ ಇದೆ ಅವರು ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ಸಂಪರ್ಕಿಸಿದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅವರ ಚರ್ಚೆ ಮಾಡಿ ಅವರ ದೂರುಗಳನ್ನು ಆದಷ್ಟು ಇತ್ಯರ್ಥ ನಾವು ಮಾಡ್ತೀವಿ.
ಯಾವಾಗಿಂದ ವರ್ಕ್ ಆಗುತ್ತೆ ಸರ್?
ಇವತ್ತಿಂದಲೇ ವರ್ಕ್ ಆಗ್ತದೆ, ಇವತ್ತಿಂದಲೇ ವರ್ಕ್ ಆಗುತ್ತೆ. ನಾವು ಹೇಳಾದ ನಂತರ ತಕ್ಷಣ ವರ್ಕ್ ಆಗುತ್ತೆ.
ಸರ್, ಮುಖ್ಯವಾಗಿ ಬಂದಂತ ದೂರುಗಳು ಏನು, ಸಮಸ್ಯೆಗಳು ಏನಿದೆ ಅಂತ ಅನಿಸ್ತಿದೆ ನಿಮ್ಗೆ ಇಷ್ಟೊತ್ತರೆಗೂ ಚರ್ಚೆ ಮಾಡಿದ್ಮೇಲೆ? ಸೊ ಅಪ್ಲಿಕೇಶನ್ ಹಾಕಕ್ಕೆ ಸಮಸ್ಯೆ ಆಗ್ತಿದೆ ಅಥವಾ ಅಪ್ಲಿಕೇಶನ್ ಹಾಕಿದ್ರು ಕೂಡ ಹಣ ಬರ್ತಿಲ್ವಾ, ಅಥವಾ ಒಂದು ವರ್ಗದ ಜನಕ್ಕೆ ಸಿಗ್ತಾನೆ ಇಲ್ವಾ?
ಇಲ್ಲ, ಹಾಂ,
ಅಂದ್ರೆ ಕೆಲವ್ರಿಗೆ ಆನ್ಲೈನ್ ಯೂಸ್ ಮಾಡಕ್ ಬರಲ್ಲ, ಮೊಬೈಲ್ ನಂಬರ್ಸ್ ಇರಲ್ಲ, ಅಂಥವ್ರಿಗೆ ಸಿಗ್ತಾನೆ ಇಲ್ವಾ?
ಅದೇ ಅದೇ ಅದು ಅವರ ವೈಯಕ್ತಿಕ ಪ್ರಾಬ್ಲಮ್ಮು.
ಯಾವ ತರ ಸಮಸ್ಯೆ?
ಈಗ ಇನ್ಕಮ್ ಟ್ಯಾಕ್ಸ್ ಕಟ್ಬಿಟ್ಟಿರ್ತಾರೆ, GST file ಮಾಡಿಬಿಟ್ಟಿರ್ತಾರೆ 20 ಲಕ್ಷ ಅಬೋಗೆ, ಅಂಥವ್ರಿಗೆ ಗೃಹಲಕ್ಷ್ಮಿ ತಾನಾಗ್ತಾನೆ ಇದಾಗುತ್ತೆ, ಹೋಗಲ್ಲ. ಆಮೇಲೆ ಎರಡು ಕಡೆ ಅಕೌಂಟ್ ಓಪನ್ ಮಾಡಿರ್ತಾರೆ. ಹಾಗಾಗಿ ಒಬ್ಬರು ಸುಲೇಖ ಅಂದ್ಬಿಟ್ಟು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ಆಯಮ್ಮ ಎರಡು ಕಡೆ ಇದನ್ನು ಮಾಡಿದ್ರು. ಆಯಮ್ಮನಿಗೆ ಬರ್ತಾ ಇದೆ SBIನಲ್ಲಿ ಏನು ಆಧಾರ್ ಕಾರ್ಡಲ್ಲಿ ಏನು ಕೊಟ್ಟಿರ್ತಾರೆ ಅದಕ್ಕೆ ಹೋಗಿದೆ, ಲಿಂಕ್ ಏನು ಅಕೌಂಟ್ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿದೆ ಅದಕ್ಕೆ ಹೋಗಿರುತ್ತೆ. ಆದರೆ ಆಯಮ್ಮ ಬೇರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಹೋಗಿ ನೋಡಿದರೆ ಕೊಟ್ಟೆ ಸಿಕ್ಕೇ ಇಲ್ಲ. ಆಮೇಲೆ ನಾವು ಹೋಗ್ಬಿಟ್ಟು ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗ ಆಮೇಲೆ ಒಪ್ಕೊಂಡ ಆಯಮ್ಮ.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡಂತೆ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 28 ವಿಧಾನಸಭಾ ಕ್ಷೇತ್ರಕ್ಕೂ ಒಬ್ಬೊಬ್ಬ ಅಧ್ಯಕ್ಷರಿದ್ದಾರೆ. ನಾವೆಲ್ಲ ಜೊತೆಗೂಡಿ ಈ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನವನ್ನು ಸರಿಯಾದ ರೀತಿಯಲ್ಲಿ ಮಾಡಲು ನಿರಂತರವಾಗಿ ಪ್ರಯತ್ನ ಪಡ್ತೇವೆ. ಹಾಗೂ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಇದ್ದಂಥ ಫಲಾನುಭವಿಗಳು ಯಾವುದಾದ್ರೂ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ಈ ಕೆಳಗೆ ತಿಳಿಸಿದ ನಂಬರಿಗೆ ಕರೆ ಮಾಡಬಹುದು ಅಂತೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜಿ ಕೃಷ್ಣಪ್ಪನವರು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಬೆಂಗಳೂರು ಮಹಾನಗರ ಪಾಲಿಕೆಗೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 28 ವಿಧಾನಸಭಾ ಕ್ಷೇತ್ರದ ಜನರು, ಫಲಾನುಭವಿಗಳು ಯಾವುದಾದರೂ ತೊಂದರೆನ ಅಧಿಕಾರಿಗಳಿಂದ ಅನುಭವಿಸುತ್ತಿದ್ದರೆ ಈ ಕೂಡಲೇ ನಾವು ಕೆಳಗೆ ತೋರಿಸುತ್ತಿರುವ ನಂಬರಿಗೆ ಕರೆ ಮಾಡಿ ತಮ್ಮ ತೊಂದರೆಯನ್ನು ನಿವಾರಿಸಿಕೊಳ್ಳಬಹುದು. ಹಾಗೂ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಕಚೇರಿ ಇರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನು ಸಹಿತ ತಾವು ಸಂಪರ್ಕಿಸಬೇಕು ಅಂಥೇಳಿ ನಾವು ಸಾರ್ವಜನಿಕರಲ್ಲಿ ಈ ವಿಷಯವನ್ನು ತಿಳಿಸಿ ನಿರಂತರವಾಗಿ ಬೆಳಗಿನ ಕಿರಣ TV ನೋಡ್ತಾ ಇರಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.